Shivamogga Lok Sabha ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿರೋ ಮಾಜಿ ಉಪಮುಖ್ಯಮಂತ್ರಿ KS Eshwarappa ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳೋದಕ್ಕೆ ಏಪ್ರಿಲ್ ಹತ್ತೊಂಬತ್ತರ ತನಕ ಕಾದು ನೋಡೋದಕ್ಕೆ BJP ನಿರ್ಧಾರ ಮಾಡಿದೆ. ಶಿವಮೊಗ್ಗದಲ್ಲಿ Eshwarappa ಶುಕ್ರವಾರ ತಮ್ಮ ಬೆಂಬಲಿಗರ ಜೊತೆಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಎಷ್ಟೇ ಸಿಟ್ಟಿದ್ರೂ Eshwarappa ಪಕ್ಷದ ವಿರುದ್ಧ ಬಂಡಾಯ ಸ್ಪರ್ಧೆ ಮಾಡಲಾರರು ಅನ್ನೋ ಪಕ್ಷದ ನಂಬಿಕೆ ಸದ್ಯಕ್ಕೆ ಸುಳ್ಳಾಗಿದೆ. ಆದರೆ ನಾಮಪತ್ರ ಸಲ್ಲಿಸಿದ್ರು ಅಂತಿಮವಾಗಿ ಕಣದಿಂದ ಹಿಂದಕ್ಕೆ ಸರಿತಾರೆ ಅನ್ನೋದು ಸಂಘ ಪರಿವಾರದ ಹಿರಿಯರ ಬಲವಾದ ನಂಬಿಕೆ. ಹೀಗಾಗಿ ಏಪ್ರಿಲ್ ಹತ್ತೊಂಬತ್ತರ ತನಕ ಕಾದು ನೋಡಿ ನಂತರ ಕ್ರಮ ತೆಗೆದುಕೊಳ್ಳೋದಕ್ಕೆ BJP ನಿರ್ಧರಿಸಿದೆ. ಬಂಡಾಯ ಶಮನದ ಬಗ್ಗೆ ರಾಜ್ಯ ಚುನಾವಣಾ ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಎಚ್ಚರಿಕೆ ಹೆಜ್ಜೆ ಇಡ್ತಾ ಇದ್ದು, ಕೊನೆ ಕ್ಷಣದ ತನಕ ಕಾದು ನೋಡಬೇಕು ಅನ್ನೋ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಇದರ ಮಧ್ಯೆ ಸಂಘದ ಹಿರಿಯರು ತೆರೆಮರೆಯಲ್ಲಿ ಸಂಧಾನ ಕಾರ್ಯವನ್ನ ಶುರು ಮಾಡಿಕೊಂಡಿದ್ದಾರೆ. ಒಂದ್ ವೇಳೆ ಸಂಧಾನ ಯಶಸ್ವಿ ಆಗದೇ ಇದ್ರೆ ಪಕ್ಷದಿಂದ ಉಚ್ಚಾಟನೆಗೊಳ್ಳೋ ಸಾಧ್ಯತೆ ಕೂಡ ದಟ್ಟವಾಗಿದೆ. ಸದ್ಯಕ್ಕಂತೂ ಕಾದು ನೋಡುವ ತಂತ್ರಕ್ಕೆ BJP ವರಿಷ್ಠರು ಮುಂದಾಗಿದ್ದಾರೆ. ಆದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೈಗೆ ಅಸ್ತ್ರ ಸಿಗುತ್ತೆ. ಇದರಿಂದ ಹಿಂದುಳಿದ ವರ್ಗಗಳ ಮತಗಳ ಮೇಲೆ ವ್ಯತಿರಿಕ್ತ ಪರಿಣಾಮ ಕೂಡ ಬೀರುತ್ತೆ. ಈ ಕಾರಣಕ್ಕಾಗಿ ನಾಮಪತ್ರ ವಾಪಸ್ ಪಡೆಯೋ ಕೊನೆ ಕ್ಷಣದ ತನಕ Eshwarappa ಅವರಿಗೆ ಕಾಲಾವಕಾಶ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದು, ಮನವೊಲಿಕೆ ಕಾರ್ಯದ ಆಯ್ಕೆಯನ್ನ ಕೂಡ ಮುಕ್ತವಾಗಿರಿಸಿಕೊಂಡಿದ್ದಾರೆ. ರಾಜ್ಯ BJP ಗೆ Eshwarappa ಬಿಸಿತುಪ್ಪವಾಗಿ ಪರಿಣಮಿಸಿದ್ದಾರೆ. ನುಂಗಲೂ ಆಗದೆ ಉಗುಳೋದಕ್ಕೂ ಆಗದ ರಾಜ್ಯದ BJP ನಾಯಕರು ಹೈಕಮಾಂಡ್ ಕಡೆ ನೋಡ್ತಾ ಇದ್ದಾರೆ. BJP ಅಧಿಕೃತ ಅಭ್ಯರ್ಥಿ BY Raghavendra ವಿರುದ್ಧ ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಕೆ ಮಾಡಿ ಆಗಿದೆ. ಆದರೂ ರಾಜ್ಯ BJP ನಾಯಕರು ತುಟಿ ಬಿಚ್ಚುತ್ತಾ ಇಲ್ಲ, ಉಗ್ರವಾಗಿ ಖಂಡನೆ ಕೂಡ ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಹೈಕಮಾಂಡ್ನಿಂದ ಬಂದಿರೋ ನಿರ್ದೇಶನ. Eshwarappa ವಿಚಾರದಲ್ಲಿ ರಾಜ್ಯ BJP ನಾಯಕರು ತಲೆ ಕೆಡಿಸಿಕೊಳ್ಳೋದು ಬೇಕಿಲ್ಲ, ಹೈಕಮಾಂಡ್ ಎಲ್ಲವನ್ನೂ ನೋಡ್ಕೊಳ್ಳುತ್ತೆ ಅನ್ನೋ ಸಂದೇಶವನ್ನ ವರಿಷ್ಠರು ರಾಜ್ಯ ಘಟಕಕ್ಕೆ ಕಳಿಸಿದ್ದಾರೆ. ಜೊತೆಗೆ Eshwarappa ವಿರುದ್ಧ ಬಹಿರಂಗ ಹೇಳಿಕೆ ನೀಡಬಾರದು ಅನ್ನೋ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ Eshwarappa ವಿಚಾರದಲ್ಲಿ ರಾಜ್ಯ BJP ಯ ಅಗ್ರ ನಾಯಕ ಯಡಿಯೂರಪ್ಪ ಸೇರಿದ ಹಾಗೆ ಎಲ್ಲರೂ ಯಾವುದೇ ಹೇಳಿಕೆಗಳನ್ನ ಕೊಡ್ತಾ ಇಲ್ಲ. Eshwarappa ನಡೆಯನ್ನ ಖಂಡಿಸುವ ಅಥವಾ ಅವರ ಮನವೊಲಿಕೆಗೆ ಮುಂದಾಗುವ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾ ಇಲ್ಲ. ಕೇಂದ್ರದಲ್ಲಿ ನಾನೂರು ಪ್ಲಸ್ ಸ್ಥಾನದೊಂದಿಗೆ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋದಕ್ಕೆ ಪ್ಲಾನ್ ಮಾಡಿರೋ BJP ವರಿಷ್ಠರು ರಾಜ್ಯದಿಂದ ಕೂಡ ಹೆಚ್ಚಿನ ಸ್ಥಾನಗಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ. Eshwarappa ವಿಚಾರದಲ್ಲಿ ಆತುರದ ಹೆಜ್ಜೆ ಇಟ್ರೆ ಹಿಂದುಳಿದ ವರ್ಗದ ಮತಗಳ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋ ಕಾರಣಕ್ಕೆ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರ್ ವಿಚಾರದಲ್ಲಿ ಲಿಂಗಾಯತರನ್ನ BJP ಕಡೆಗಣಿಸಿದೆ ಅನ್ನೋ ಅಸ್ತ್ರ ಪ್ರಯೋಗಿಸಿ BJP ಗೆ ಹಿನ್ನಡೆಯುಂಟು ಮಾಡುವಲ್ಲಿ ಸಕ್ಸಸ್ ಆಗಿದ್ದ Congress ನಾಯಕರು ಈಗ Eshwarappa ವಿಚಾರದಲ್ಲಿಯೂ ಅದೇ ಅಸ್ತ್ರ ಪ್ರಯೋಗಿಸೋ ಮುನ್ಸೂಚನೆ ಅರಿತಿದ್ದಾರೆ. Eshwarappa ಅವರನ್ನ ಉಚ್ಚಾಟನೆ ಮಾಡಿದ್ರೆ BJP ಹಿಂದುಳಿದ ನಾಯಕರ ಬೆಳವಣಿಗೆ ಸಹಿಸೋದಿಲ್ಲ, ಹಿಂದುಳಿದ ವರ್ಗದ ವಿರೋಧಿ ಅಂತ Congress ಬಿಂಬಿಸುತ್ತೆ, Congress ಕೈಗೆ ನಾವೇ ಅಸ್ತ್ರ ಕೊಟ್ಟಂತಾಗತ್ತೆ, ಅಲ್ಲದೆ ಹಿಂದುಳಿದ ವರ್ಗದ ಮತಗಳು ದೂರ ಸರಿಯಲೂಬಹುದು ಅನ್ನೋ ಆತಂಕ ವರಿಷ್ಠರಿಗಿದೆ. ಹಾಗಾಗಿ Eshwarappa ವಿಚಾರದಲ್ಲಿ ತಕ್ಷಣ ಕ್ರಮದಂತಹ ಹೆಜ್ಜೆ ಇಡದೆ ಕಾದು ನೋಡೋ ತಂತ್ರಕ್ಕೆ ಮೊರೆ ಹೋಗಿದೆ.